ದೆಹಲಿ ರೈತ ಹೋರಾಟದಲ್ಲಿ ಮರಣ ಹೊಂದಿದ್ದ ಶುಭಕರನ್ ರವರ ಅಸ್ಥಿಯನ್ನು ಕಬ್ಬು ಬೆಳೆಗಾರರ ಸಂಘದ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ಕಿರಗಸೂರು ಶಂಕರ್ ನೇತೃತ್ವದಲ್ಲಿ ಟಿ ನರಸೀಪುರ ತಾಲೂಕಿನ ತ್ರಿವೇಣಿ ಸಂಗಮದಲ್ಲಿ ವಿಸರ್ಜನೆ ಮಾಡಲಾಯಿತು.
ಏನೋ ಕಳೆದ 2 ತಿಂಗಳಿಂದ ರೈತರ ಸಂಪೂರ್ಣ ಸಾಲ ಮನ್ನಾ ಆಗಬೇಕು ಮತ್ತು ರೈತ ಬೆಳೆದಂಥ ಬೆಳೆಗಳಿಗೆ ಮಿನಿಮಮ್ ಸಪೋರ್ಟ್ ಪ್ರೈಸ್ MSP ಬೆಲೆ ನಿಗದಿ ಮಾಡಬೇಕು ಅಂತ ಪಂಜಾಬು ಮತ್ತು ಹರಿಯಾಣ ರೈತರು 2 ತಿಂಗಳಿಂದ ದೆಹಲಿ ಗಡಿಯಲ್ಲಿ ಚಳುವಳಿನ ಮಾಡ್ತಾ ಇದ್ದಾರೆ. ಆ ಚಳುವಳಿನ ಬೆಂಬಲಿಸಿ ರಾಜ್ಯ ಕಬ್ಬು ಬೆಳೆಗಾರ ಸಂಘದ ನೇತೃತ್ವದಲ್ಲಿ ಸುಮಾರು 300 ರೈತರು ದೆಹಲಿಗೆ ಹೋಗಿ ಬಂಧನಕ್ಕೆ ಒಳಗಾಗಿ ಬಂದಿದ್ದೀವಿ. ಏನೋ ಕರ್ನಾಟಕದ ರೈತರು ದೆಹಲಿ ಹೋರಾಟಕ್ಕೆ ಸಂಪೂರ್ಣ ಬೆಂಬಲ ನೀಡಿ, ಅದರಲ್ಲೂ ರಾಜ್ಯ ಕಬ್ಬು ಬೆಳೆಗಾರ ಸಂಘದ ಕುರುಬೂರು ಶಾಂತಕುಮಾರ್ ಅವರ ನೇತೃತ್ವದಲ್ಲಿ ಸಂಪೂರ್ಣವಾಗಿ ಬೆಂಬಲವನ್ನು ನೀಡಿದ್ದೀವಿ. ಏನು ದೆಹಲಿಯಲ್ಲಿ ಹೋರಾಟ ಮಾಡೋ ಸಂದರ್ಭದಲ್ಲಿ ಸುಮಾರು 6 ಜನ ರೈತರು ಮರಣ ಹೊಂದಿದ್ದಾರೆ. ಅದರಲ್ಲಿ ಪಂಜಾಬ್ನ ಶುಭಕರನ್ ಸಿಂಗ್ ಅಂತ ಯುವ ರೈತ, ಸುಮಾರು 23 ವರ್ಷದ ಯುವ ರೈತ ಪೊಲೀಸರ ಗೋಲಿಬಾರ್ನಿಂದ ಗುಂಡೇಟಿಗೆ ಬಲಿಯಾಗಿ ವೀರ ಮರಣ ಹೊಂದಿದ್ದಾರೆ. ಅವರ ಅಸ್ಥಿಯನ್ನು ದೇಶಾದ್ಯಂತ ಎಲ್ಲ ರಾಜ್ಯಗಳ ಪ್ರತಿಯೊಂದು ರಾಜ್ಯಕ್ಕೂ ಅವರ ಅಸ್ಥಿಯನ್ನು ಕಳಿಸಿದ್ದಾರೆ. ಅದೇ ರೀತಿ ನಾವು ಕರ್ನಾಟಕಕ್ಕೆ ಮೊನ್ನೆ ಕೇರಳದಿಂದ ನಾವು ಕರ್ನಾಟಕಕ್ಕೆ ಅಸ್ಥಿಯನ್ನು ನಾವು ತಂದಿದ್ದೀವಿ. ಮೊನ್ನೆ ಚಾಮರಾಜನಗರದಲ್ಲಿ ಈ ಅಸ್ಥಿಯನ್ನು ಮೆರವಣಿಗೆ ಮುಖಾಂತರ ತಂದು ಇವತ್ತು ಟಿ ನರಸೀಪುರದ ಏನು ಕಾಶಿಗಿಂತ ಕುಲಿಗಂಜಿಯಷ್ಟು ಒಂದು ಮೇಲು ಅಂತ ಹೇಳಂತ ತಿರುಮಕೂಡ್ಲು ನರಸೀಪುರದ ತ್ರಿವೇಣಿ ಸಂಗಮದಲ್ಲಿ ಅವರ ಅಸ್ಥಿಯನ್ನು ಇವತ್ತು ವಿಸರ್ಜನೆ ಮಾಡ್ತಾ ಇದ್ದೀವಿ. ಏನು ಅವರ ಕುಟುಂಬಕ್ಕೆ ಏನು ಈ ಸತ್ತೋದಂತ ಅವರ ಕುಟುಂಬಕ್ಕೆ ಆತ್ಮಸ್ಥೈರ್ಯ ತುಂಬಬೇಕು ಮತ್ತೆ ಅವರ ಆತ್ಮಕ್ಕೆ ಶಾಂತಿ ಸಿಗಲಿ ಅಂತ ಇವತ್ತು ತ್ರಿವೇಣಿ ಸಂಗಮದಲ್ಲಿ ಅವರ ಅಸ್ಥಿಯನ್ನು ನಾವು ವಿಸರ್ಜನೆ ಮಾಡ್ತಾ ಇದ್ದೀವಿ. ಈ ಮೂಲಕ ಕೇಂದ್ರ ಸರ್ಕಾರಕ್ಕೆ ಒತ್ತಾಯ ಮಾಡ್ತಾ ಇದ್ದೀವಿ. ಈಗಾಗಲೇ ಚುನಾವಣೆ ಬಂದಿದೆ. ರೈತರು, ಈ ದೇಶದ ರೈತರು ನಿಮಗೆ ತಕ್ಕ ಪಾಠ ನಾವು ಕಲಿಸೇ ಕಲಿಸ್ತೀವಿ. ಏನು ಇದು ಈ ತರ ರೈತರು 100 ಜನ ರೈತರು ವೀರಮರಣ ಹೊಂದಿದ್ರು ನಮ್ಮ ಹೋರಾಟನ ಹಿಂತೆಗೆಲ್ಲ ನಾವು ಚಳುವಳಿನ ಮಾಡ್ಕೊ ಬರ್ತಾ ಇದೀವಿ. ನೀವೇನು ಚಳುವಳಿನ ಹತ್ತಿಕ್ಕಕ್ಕೆ ಕೇಂದ್ರ ಸರ್ಕಾರ ಆ ಭಾಗದಲ್ಲಿ ಎಲ್ಲಾ ಮೊಬೈಲ್ಗಳನ್ನ ಜಾಮ್ ಇಟ್ಟು ಯಾವ ಪತ್ರಿಕಾ ಮಾಧ್ಯಮದವರನ್ನು ಬಿಡದೆ ನೀವು ನಿಷೇಧನ ಹೂಡಿದಿರಿ. ನಾವು ಇದಕ್ಕೆ ಯಾವ್ದಕ್ಕೂ ಈ ರಾಜ್ಯದ ರೈತರು ಬಗ್ಗಲ್ಲ. ಈ ದೇಶದ ರೈತರು ನಿಮಗೆ ತಕ್ಕ ಪಾಠನ ಈ ಚುನಾವಣೆಯಲ್ಲಿ ಕಲಿಸ್ತೀವಿ ಅಂತ ಹೇಳಕ್ಕೆ ನಿಮ್ಮ ಮೂಲಕ ಹೇಳಕ್ಕೆ ನಾವು ಬಯಸ್ತೀವಿ. ಏನು ಶುಭಕರನ್ ಸಿಂಗ್ ಅಂತ ವೀರ ಯೋಧ, ವೀರ ರೈತ ಯೋಧ ಇವತ್ತು ಮರಣ ಹೊಂದಿರ್ಬೋದು. ಸುಮಾರು 50 ಕೋಟಿ ಪರಿಹಾರನ ರಾಜ್ಯ ಸರ್ಕಾರ ಮತ್ತು ಕೇಂದ್ರ ಸರ್ಕಾರ ಕೊಡಬೇಕಾಗ್ತದೆ ಅಂತ ಹೇಳಕ್ಕೆ ಈ ಮೂಲಕ ಹೇಳಕ್ಕೆ ಬಯಸ್ತಾ, ಇವತ್ತೇನು ಅಸ್ಥಿನ ಇವತ್ತು ತ್ರಿವೇಣಿ ಸಂಗಮ ತಿರುಮಕೂಡಲಿನ ತ್ರಿವೇಣಿ ಸಂಗಮ ಈ ಅಸ್ಥಿನ ನಾವು ಬಿಡ್ತಾ ಇದೀವಿ. ಅವರ ಆತ್ಮಕ್ಕೆ ಶಾಂತಿ ಸಿಗಲಿ ಅಂತ ಈ ಅಸ್ಥಿನ ನಾವು ಬಿಡ್ತಾ ಇದೀವಿ. ರಾಜ್ಯದ ರೈತರು ಮುಂದಿನ ದಿನಗಳಲ್ಲಿ ರೈತ ವಿರೋಧಿ ನಿಲ್ಲಿಸಿ ಯಾರು ಅನಿಸ್ತಿದ್ರೆ ಆ ಸರ್ಕಾರಕ್ಕೆ ಬುದ್ಧಿ ಕಲಿಸೋ ಪಾಠ ನಾವು ಮಾಡಬೇಕಾದಂತ ಈ ಮೂಲಕ ಎಚ್ಚರಿಕೆಯನ್ನು ಕೊಡ್ತಾ ಈ ಅಸ್ಥಿನ ನಾವು ಬಿಡ್ತಾ ಇದೀವಿ.
ಈ ವೇಳೆ ಮುಖಂಡರಾದ ಪ್ರಸಾದ್ ನಾಯಕ್, ಅಪ್ಪಣ್ಣ ಶಾಂತರಾಜು, ರವಿ ನಾಗರಾಜ್, ಕುರುಬೂರು ಲೋಕೇಶ್, ಮಲ್ಲೇಶ್ ಭಾಗಿಯಾಗಿದ್ದರು.